parashuramಗೆ ಸ್ವಾಗತ ಅಂತ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ S S L C batch ಅವ್ರಿಗೆ ಒಂದು ವೇರಿ ಹ್ಯಾಪಿಯಾಗಿರ್ತಕ್ಕಂಥ ನ್ಯೂಸ್ ಇದೆ. ಸೊ ಖಂಡಿತವಾಗಿ ಸೊ ಬಹು ದಿನಗಳ ಶಿಕ್ಷಕರ ಮತ್ತು ಪಾಲಕರ ಕನಸಿತ್ತು, so S S L C pass ನಿಯಮಗಳನ್ನು ಏನು ಮಾಡಬೇಕು, ಸಿ ಬಿ ಎಸ್ ರೀತಿಯಲ್ಲಿ ತರಬೇಕು ಅಂತಕ್ಕಂಥದ್ದು. ಬಟ್ ನಮ್ಮ ರಾಜ್ಯದಲ್ಲಿ C B S C passing ರೂಲೇ ಬೇರೆ ಇತ್ತು, ನಮ್ಮ ಕರ್ನಾಟಕದಲ್ಲಿನೇ ಪಾಸಿಂಗ್ ರೂಲ್ ಬೇರೆ ಇತ್ತು. ಸೊ ಇವಾಗ ಸ್ಟೇಟಲ್ಲಿ ಮತ್ತು ಸೆಂಟ್ರಲಲ್ಲಿ ಸೇಮ್ ಆಗಿರ್ತಕ್ಕಂಥ ಪಾಸಿಂಗ್ ಕ್ರೈಟೇರಿಯಾಗಳನ್ನ ಮಾಡಿದ್ದಾರೆ. ಏನಿದೆ ಅನ್ನೋದನ್ನು ನೋಡೋಣ. ಒಟ್ಟಾರೆ ಎಲ್ಲರೂ ಮಾತ್ರ ಪಾಸ್ ಆಗ್ತೀರಿ ಅನ್ನೋದನ್ನು ಖಾತ್ರಿ ಆಯಿತು, ಹಂಡ್ರೆಡ್ ಪರ್ಸೆಂಟೇಜ್. ಇದು ಡ್ರಾಫ್ಟಾಗಿ ಬಿಟ್ಟಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ಪತ್ರ. ಸೊ ಇಂದು ಬಿಟ್ಟಿದ್ದಾರೆ ಬೆಂಗಳೂರು, ಗುರುವಾರ ಇಪ್ಪತ್ನಾಲ್ಕು ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ಕರಡು ಅಧಿಸೂಚನೆಯನ್ನು ಬಿಟ್ಟಿದ್ದಾರೆ. ಇದಕ್ಕೆ ಹದಿನೈದು ದಿನಗಳವರೆಗೆ ನೀವೇನು ಮಾಡಬೇಕು, ಎಸ್ ಮಂಡಳಿಯ ಅಧ್ಯಕ್ಷರಿಗೆ ಆಕ್ಷೇಪಣೆಗಳನ್ನು ಕೊಡಬೇಕು. ಅದಾದ ನಂತರ ಪರಿಶೀಲನೆ ಮಾಡಿ ಅದನ್ನು ಅಂತಿಮಗಳನ್ನು ಗೊಳಿಸ್ತಾರೆ. ಏನಿಲ್ಲ, ಡೀಟೇಲ್ ಆಗಿರ್ತಕ್ಕಂಥ ಕಡಿಮೆ ಸಮಯದಲ್ಲಿನೇ ನಾನು ತಗೊಳ್ತೀನಿ. ಒಂದು ನಿಯಮಕ್ಕೆ ತಿದ್ದುಪಡಿ ತಂದಿದ್ದಾರೆ. ಏನು ನಿಯಮ ಇದೆ ಅಂತ ನೋಡ್ಕೊಡ್ರಿ. ಯಾವ ನಿಯಮವನ್ನು ಹಾಕ್ಲಿಕ್ಕೆ ಅವರು ತರ್ತಾ ಇದ್ದಾರೆ ಅಂದರೆ, ಅಭ್ಯರ್ಥಿಗಳು ಆಂತರಿಕ ಮೌಲ್ಯಮಾಪನ ಮತ್ತು ಬಾಹ್ಯ ಪರೀಕ್ಷೆ ಎರಡೂ ಸೇರಿ ಒಟ್ಟಾರೆ ಸರಾಸರಿ ಮೂವತ್ತು ಶೇಕಡ ಅಂಕಗಳನ್ನು ಪಡಿಬೇಕು. ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಎರಡು ನೂರ ಆರು ಅಂಕಗಳನ್ನು ಗಳಿಸಿದ್ದಲ್ಲಿ ಆಯಾ ವಿಷಯದ ಒಟ್ಟು ಅಂಕಗಳಲ್ಲಿ ಕನಿಷ್ಠ ಮೂವತ್ತು ಅಂಕಗಳನ್ನು ಪಡೆದಲ್ಲಿ ಅಂಥ ಅಭ್ಯರ್ಥಿಗಳು ಉತ್ತೀರ್ಣರೆಂದು ಘೋಷಿಸಲಾಗುತ್ತದೆ ಅಂತ ಕೇಳಿದ್ದಾರೆ. ಏನು ಕೇಳಿದ್ದಾರೆ? ಇಂಟರ್ನಲ್ ಮತ್ತು ಎಕ್ಸ್ಟರ್ನಲ್ ಎರಡೂ ಸೇರಿ ಏನು ಮಾಡಬೇಕು, ಸರಾಸರಿ ಥರ್ಟಿ ಪರ್ಸೆಂಟೇಜ್ ತೆಗಿಬೇಕು. ಒಟ್ಟು ಆರುನೂರ ಇಪ್ಪತ್ತೈದಕ್ಕೆ ಎರಡು ನೂರ ಅಂಕ ಎರಡು ನೂರ ಆರು ಅಂಕಗಳನ್ನು ಗಳಿಸಿ ಪ್ರತಿ ವಿಷಯದಲ್ಲಿ ಮಿನಿಮಮ್ ಥರ್ಟಿ ಪರ್ಸೆಂಟೇಜ್ ಮಾರ್ಕ್ಸ್ಗಳನ್ನು ಪಡಿಬೇಕು. ಇದರ ಅರ್ಥ ಏನೂ ಇಲ್ಲ, ಮುಂಚೆ ಇಂಟರ್ನಲಲ್ಲಿ ಏನು ಮಾಡ್ತಿದ್ರಪ್ಪ ಅಂತಂದರೆ ಎಕ್ಸ್ಟರ್ನಲ್ನಲ್ಲಿ ಕೂಡಿಸಿ ಅದನ್ನು ಪಾಸ್ಗೆ ಹಿಡಿತಿರಲಿಲ್ಲ. ಓಕೆನಾ? ಎಕ್ಸ್ಟರ್ನಲ್ನಲ್ಲಿ ಅಂದರೆ ಬರೀತಕ್ಕಂಥ ಬಾಹ್ಯ ಪರೀಕ್ಷೆಯಲ್ಲಿ ಕಡ್ಡಾಯವಾಗಿ ಇಪ್ಪತ್ನಾಲ್ಕು ಅಥವಾ ಇಪ್ಪತ್ತೆಂಟು ಅಥವಾ ಕನ್ನಡದಲ್ಲಿ ಮೂವತ್ತೈದು ಅಂಕಗಳನ್ನು ಫಸ್ಟ್ ಲ್ಯಾಂಗ್ವೇಜಲ್ಲಿ ಪಡಿಲೇಬೇಕಾಗಿತ್ತು. ಇವಾಗೇನಿಲ್ಲ, ಇಂಟರ್ನಲ್ಲೇ ಕೂಡಿಸ್ತಾರೆ, ಎಕ್ಸ್ಟರ್ನಲ್ಲೇ ಕೂಡಿಸ್ತಾರೆ. ಫಾರ್ ಎಕ್ಸಾಂಪಲ್ ಒಂದು ಹೇಳ್ತೀನಿ, ನಿಮಗೆ ಸ್ಕೂಲಲ್ಲಿ ಇಪ್ಪತ್ತು ಅಂಕಕ್ಕೆ ಇಪ್ಪತ್ತು ಅಂಕ ಕೊಟ್ರೆ ಅಂತ ತಿಳ್ಕೊಡ್ರಿ, ನೀವು ಹದಿಮೂರು ಪಡೆದ್ರು ಕೂಡ ಏನಾಗ್ತೀರಿ, ಮೂವತ್ತ್ಮೂರು ಬೀಳ್ತವೆ. ಸೊ ನೀವು ಪಾಸ್ ಆದ್ರಿ. ಈ ಮೂವತ್ತ್ಮೂರು ಅಂಕಗಳನ್ನು ಪಡೀಲಿಕ್ಕೆ ಮೊದಲು ಏನಾಗಿತ್ತು, ಬೋರ್ಡಲ್ಲಿ ಇಪ್ಪತ್ನಾಲ್ಕು ಇಲ್ಲವೇ ಇಪ್ಪತ್ತೆಂಟು, ಫಸ್ಟ್ ಲ್ಯಾಂಗ್ವೇಜಲ್ಲಿ ಮೂವತ್ತೈದು ತೆಗೋಬೇಕಿತ್ತು. ಸೊ ಇವಾಗ ಹಾಗಿಲ್ಲ, ಇಂಟರ್ನಲನ್ನು ಎಕ್ಸ್ಟರ್ನಲ್ ಜೊತೆಗೆ ಕೂಡಿಸ್ತಾ ಇದ್ದಾರೆ, ಎರಡನ್ನ ಸೇರಿ ನಿಮಗೆ ಪಾಸಿಂಗ್ ಹಿಡಿತಿದ್ದಾರೆ. ಇದರರ್ಥ ಈ ಸರಿ ಮ್ಯಾಕ್ಸಿಮಮ್ ಆಗಿರ್ತಕ್ಕಂಥ ಸ್ಟೂಡೆಂಟ್ಗಳು ಪಾಸ್ ಆಗ್ತಾರೆ. ಸೊ ಸಿ ಬಿ ಎಸ್ ಸಿಯಲ್ಲಿ ಇದೇ ರೂಲ್ ಇದೆ, ಅದನ್ನು ಕೂಡ ಕರ್ನಾಟಕದಲ್ಲಿ ಜಾರಿ ಮಾಡಲಿಕ್ಕೆ ನಿಯಮಗಳಿಗೆ ಏನು ಮಾಡಿದ್ದಾರೆ, ಆಕ್ಷೇಪಣೆಗಳನ್ನು ಕರೆದಿದ್ದಾರೆ. ಯಾರೆಲ್ಲ ಪಾಲಕರು ವಿದ್ಯಾರ್ಥಿಗಳು ಈ ನಿಯಮಕ್ಕೆ ಆಕ್ಷೇಪಣೆಯನ್ನು ಕೊಡ್ತೀರಿ ಅನ್ನೋರು ಅಧ್ಯಕ್ಷರು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಮೂರನೇ ಮಹಡಿ, ಆರನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಮೂರು ಇವರಿಗೆ ಆಕ್ಷೇಪಣೆಗಳನ್ನು ಸಲ್ಲಿಸಬಹುದು. ಇದಾದ ನಂತರ ಇದನ್ನು ಫೈನಲೈಸ್ ಮಾಡ್ತಾರೆ. ಒಟ್ಟಾರೆ ಈ ನಿಯಮ ಅಂತೂ ಬಹಳ ಬೆನಿಫಿಟ್ ಇದೆ. ಇದೇ ಕಾರಣಕ್ಕಾಗಿ ನಮ್ಮ ಸೆಂಟ್ರಲ್ ಹುಡುಗರು ಸಿ ಬಿ ಎಸ್ ಸಿದವರು ಚೆನ್ನಾಗಿ ಪಾಸ್ ಮಾಡ್ತಾರೆ. Ninety five ninety six percentage ಬರುತ್ತೆ. ಸೊ ನಮ್ಮ ರಾಜ್ಯದಲ್ಲಿ ಅರವತ್ತೆರಡು ಎಪ್ಪತ್ನಾಲ್ಕು ಪರ್ಸೆಂಟೇಜ್ ಬರ್ತಾ ಇದೆ. ಸೊ ಇದಾದ ನಂತರ ಇಂಟರ್ನಲ್ ಎಕ್ಸ್ಟರ್ನಲ್ ಎರಡೂ ಸೇರಿಸಿದರೆ ನಿಮಗೆ ಅಂಕಗಳನ್ನು ಹಿಡೋದ್ರಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಚಿಂತೆ ಇಲ್ಲ. ಚೆನ್ನಾಗಿ ನೀವು ಓದಿ ಸ್ಕೋರ್ಗಳನ್ನು ಮಾಡ್ಕೊಳ್ಬೋದು. ಇದಿತ್ತು ಈ ವಿಡಿಯೋ. ಎಲ್ಲರೂ ಕೂಡ ಪಾಸ್ ಆಗ್ತೀರಿ ಅಂತ ಹೇಳ್ತಾ ಬಾಯ್, ಒಳ್ಳೇದಾಗಲಿ.